CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್.
ಜಿಲ್ಲೆಯಲ್ಲಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಶಾಂತಿ ಹಾಗೂ ಸೌಹಾರ್ದಯುತವಾಗಿ ಆಚರಿಸೋಣ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ತಿಳಿಸಿದರು. ಅವರು ಮಂಗಳವಾರ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಕಚೇರಿಯಲ್ಲಿ ನಡೆದ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಆಚರಣೆ ಕುರಿತು ಮಾಹಿತಿ ನೀಡಿದರು. ದೇಶದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಗಣೇಶ ಹಬ್ಬವನ್ನು ಆಚರಿಸುತ್ತಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕೂಡ ಬಹಳ ಸಂಭ್ರಮ, ಸಡಗರ, ಸೌಹಾರ್ದತೆಯಿಂದ ಗಣೇಶ ಹಬ್ಬ ಆಚರಣೆ ಮಾಡಲಾಗುತ್ತಿದೆ. ಜಿಲ್ಲೆಯಲ್ಲಿ ಹಬ್ಬದ ಪ್ರಯುಕ್ತ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುವುದು ತಮ್ಮ ಮೊದಲ ಆದ್ಯತೆಯಾಗಿದೆ ಎಂದು ತಿಳಿಸಿದರು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ SP ಸಾಹೇಬರಾಗಿರ್ತಕ್ಕಂಥ ಶ್ರೀ ಪ್ರದೀಪ್ ಗುಂಟಿ ಕೊಡ್ತೇನೆ. ಸಾರಿ, ಆಶೀಶ್ ರೆಡ್ಡಿ ಸಾಹೇಬರಿಗೆ ಕೂಡ ಸ್ವಾಗತವನ್ನು ಕೋರ್ತೇನೆ. ಮತ್ತು CMC ಅಧ್ಯಕ್ಷರು ಆಗಿರತಕ್ಕಂಥ ಶ್ರೀ ಗೌಸುದ್ದೀನ್ ಸಾಹೇಬರು ಕೂಡ ನಾನು ಈ
ಇಂಥದ್ದೊಂದು ದೊಡ್ಡ ಹಬ್ಬ ನಮ್ಮ ಇಡೀ ವರ್ಷದಲ್ಲಿ ಮತ್ತೊಂದು ಬರಲ್ಲ. ಜಾತಿಗೆ ಅತೀತವಾಗಿ, ಧರ್ಮಕ್ಕೆ ಅತೀತವಾಗಿ, ಪ್ರಾಂತಕ್ಕೆ ಅತೀತವಾಗಿ ಎಲ್ಲರೂ ಸೇರಿ ರೋಡ್ ಮೇಲೆ ಬಂದು ಮೆರವಣಿಗೆ ಮುಖಾಂತರ ನಮ್ಮ ಗಣೇಶ್ ದೇವರನ್ನು ಕರ್ಕೊಂಡು ಹೋಗಿ ವಿಸರ್ಜನೆ ಮಾಡಿ ಸಂಭ್ರಮಾಚರಣೆ ಮಾಡುವ ಒಂದು ಅತಿ ದೊಡ್ಡ ಹಬ್ಬ. ನನ್ನ ಪ್ರಕಾರ ಯಾರು ಕೂಡ ಗಣೇಶ್ ಪ್ರತಿಷ್ಠಾಪನೆ ಮಾಡದೇ ಇರುವ ಮನೆ ಇರಲ್ಲ. ಶುಭ ಸೂಚಿಕೆ, ರೈಟ್? ಗಣೇಶ್ ಅಂದ್ರೆ ನಮಗೆ ಶುಭ ಸೂಚಿಕೆ. ಯಾವುದೇ ಕಾರ್ಯಕ್ರಮವನ್ನ ಗಣೇಶ್ ಪೂಜೆ ಮಾಡಿ ಪ್ರಾರಂಭ ಮಾಡ್ತೇವೆ. ಯಾಕೆ? ಗಣೇಶ್ ಅಂದ್ರೆ ಒಂದು ಶುಭ ಸೂಚಿಕೆ. ಸೊ ಎಲ್ಲರೂ ಕೂಡ ಒಂದು ಮನೆಯಲ್ಲಿ ಗಣೇಶ್ ಪ್ರತಿಷ್ಠಾಪನೆ ಮಾಡ್ತೇವೆ, ಪ್ರತಿಯೊಬ್ಬರು ಕೂಡ ವಿಸರ್ಜನೆ ಮಾಡೇ ಮಾಡ್ತೇವೆ. ಸಾಮೂಹಿಕವಾಗಿ ಎಲ್ಲರೂ ಭಾಗವಹಿಸುವ ಒಂದು ದೊಡ್ಡ, ಅತಿ ದೊಡ್ಡ ಹಬ್ಬ ಇದು. ಅತಿ ದೊಡ್ಡ ಹಬ್ಬ ಅಂದಾಗ 4 ಜನರ ಮೀರಿ 5 ಜನರ ಮೀರಿ ಸುಮಾರು ಪಬ್ಲಿಕ್ ಭಾಗವಹಿಸ್ತಾರೆ. ಭಾಗವಹಿಸಿದಾಗ ಎಲ್ಲರೂ ಒಟ್ಟಿಗೆ ಮತ್ತೆ ಈ ಬೀದಿ ಗಣೇಶನ, ಆ ಬೀದಿ ಗಣೇಶನ ಒಬ್ಬರ ನಂತರ ಒಬ್ಬರು ಕೋಆರ್ಡಿನೇಟೆಡ್ ಆಗಿ ನಾವು ವಿಸರ್ಜನೆ ಮಾಡ್ಕೋಬೇಕಂದ್ರೆ ಪೊಲೀಸ್ ಅವಶ್ಯಕತೆ ಇದ್ದೇ ಇರುತ್ತೆ. ಈಗ ಲಾಸ್ಟ್ ಟೈಮ್ ನಾವು ನೋಡಿದ್ದೇವೆ, ಎಲ್ಲರೂ ಒಟ್ಟಿಗೆ ನಾವು ಒಂದು ಕಮಾನ್ ಕಡೆ ಸೇರಿಕೊಂಡು ಕಮಾನಿಂದ ಮತ್ತೆ ಚೌಬಾರ ತನಕ ಹೋಗಿ ಚೌಬಾರ ಕಡೆ ಸಾರ್ವತ್ರಿಕ ಗಣೇಶನ ನಾವು ಮತ್ತೆ ಪೂಜೆ ಮಾಡಿಕೊಂಡು ಅಲ್ಲಿಂದ ಮತ್ತೆ ಮೆರವಣಿಗೆ ಹೋಗಬೇಕು. It needs a very coordinated effort ಅಲ್ವಾ? ನೀವೆಲ್ಲರೂ ಬೇರೆ ಬೇರೆ ಭಾಗದಿಂದ ಬರ್ತೀರಾ. ನಮ್ಮ ಗುಂಪ ಗಣೇಶನಿಗೂ ಪ್ಲಸ್ ನಮ್ಮ ಮಂಗಲಪೇಟೆ ಗಣೇಶನಿಗೂ ಕೂಡ ನಾವು ಕೋಆರ್ಡಿನೇಷನ್ ಮಾಡಬೇಕು. ನಿಮ್ಮ ನಿಮ್ಮ ಮಧ್ಯೆ ಅಷ್ಟು ಕೋಆರ್ಡಿನೇಷನ್ ಇರಲ್ಲ, ಕೇವಲ ನಮ್ಮ ಬೀದಿ ಗಣೇಶ್ ಬಗ್ಗೆ ಮಾತ್ರ ನಮ್ಮ ಗಮನ ಇರುತ್ತದೆ. ನಿಮ್ಮೆಲ್ಲರ ಮಧ್ಯೆ ಕೋಆರ್ಡಿನೇಷನ್ ತಂದು ಒಟ್ಟಿಗೆ ನಿಮ್ಮೆಲ್ಲರನ್ನ ಒಂದು ಕಡೆ ಸೇರಿಸಿ ಅಲ್ಲಿಂದ ಮತ್ತೆ ಒಟ್ಟಿಗೆ ವಿಸರ್ಜನೆ ಕರ್ಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲೆ ಇದೆ.
ಎರಡನೇದು, ಸಾವಿರಾರು ಜನರು, ಲಕ್ಷಾಂತರ ಜನರು ಮೆರವಣಿಗೆಯಲ್ಲಿ ಭಾಗವಹಿಸುವುದರಲ್ಲಿ ಯಾರಿಗೂ ಕೂಡ ಏನು ಅನಾಹುತ ಆಗಬಾರ್ದು. ಒಂದು ಅಟ್ಲೀಸ್ಟ್ ಒಂದು ತಳ್ಳಾಟ ಆಗಬಾರ್ದು, ತಳ್ಳಾಟದಲ್ಲಿ ಯಾರಿಗೂ ಒಂದು ಸಣ್ಣ ಗಾಯನೂ ಆಗಬಾರ್ದು. ಅಥವಾ ಒಂದು ಟ್ರಾಫಿಕ್ ಮುಖಾಂತರ ಒಂದು ಆಕ್ಸಿಡೆಂಟು, ಒಂದು ಸಣ್ಣ ಏನಾದರೂ ಸಣ್ಣ ಡ್ಯಾಮೇಜು, ಒಂದು ಅಥವಾ ದೊಡ್ಡ ದೊಡ್ಡ ನಾವು ಡಿಜೆಗಳನ್ನು, ದೊಡ್ಡ ದೊಡ್ಡ ಮೈಕ್ ಸೆಟ್ಗಳನ್ನು ತಗೊಂಡು ಹೋಗುವಾಗ ಒಂದು ಎಲೆಕ್ಟ್ರಿಕ್ ವೈರ್ ಏನಾದರೂ ಶಾರ್ಟ್ ಸರ್ಕ್ಯೂಟ್ ಆಗ ಯಾರಾದರೂ ಒಬ್ಬರಿಗಾದರೂ ಒಂದು ಗಾಯ ಆಗಬಾರದು. ಇವರೆಲ್ಲನೂ ಸುರಕ್ಷಿತವಾಗಿ ಮತ್ತೆ ಮನೆಗೆ ಕಳಿಸಿಕೊಡುವ ತನಕ ನಮ್ಮ ಪೊಲೀಸರಲ್ಲಿ ಯಾವ ಕಾನ್ಸ್ಟೇಬಲ್ ಕೂಡ ಮತ್ತೆ ನಾವು ಮಲ್ಕೊಳ್ಳಲ್ಲ. ಯಾಕೆ? ನಿಮ್ಮ ಸುರಕ್ಷತೆಗಾಗಿ. 10 ಲಕ್ಷ ಜನರಲ್ಲಿ 10 ಲಕ್ಷ ಜನರನ್ನ ಮನೆಗೆ ತಲುಪಿಸಿ ಯಾರೋ ಒಬ್ಬನಿಗೆ ಗಾಯವಾದ್ರೂ ಸಹ ನಾವು ಮನೆಗೆ ಹೋಗಿ ನಮ್ಮ ಇಲಾಖೆಗೆ, ಸರ್ಕಾರಕ್ಕೆ ನಾವು ಜವಾಬ್ದಾರಿ ಇದ್ದೇವೆ. 9,99,999 ಮಂದಿನ ಮನೆಗೆ ಸೇರಿಸಿದ್ರು ಸಹ ಆ ಒಬ್ಬನಿಗೆ ಸುರಕ್ಷಿತವಾಗಿ ಮನೆಗೆ ಸೇರಿಸಿಲ್ಲ ಅಂದ್ರೆ ನಾವು ಸರ್ಕಾರಕ್ಕೆ ಉತ್ತರ ಕೊಡಬೇಕಾಗ್ತದೆ. ನಮ್ಮ ಮನಸ್ಸಾಕ್ಷಿನೂ ಒಪ್ಪುದಿಲ್ಲ. ಅರೆ, ಇಷ್ಟು ಜನರನ್ನು ನಾವು ಸುರಕ್ಷಿತವಾಗಿ ಪಾಸ್ ಮಾಡಿದ್ದೇವಪ್ಪ, ನೋ, ಆ ಒಬ್ಬ ಜೀವ ಕೂಡ ನಮಗೆ ಇಂಪಾರ್ಟೆಂಟ್. ಅದಕ್ಕೆ ನೀವು ಪ್ರತಿಷ್ಠಾಪನೆ ಮಾಡುವಾಗ ಕೂಡ ಎಲ್ಲ ಕ್ಲಿಯರೆನ್ಸ್ ತಗೊಳ್ಳಿ ಅಂತ ನಾವು ಯಾಕೆ ಕೇಳ್ತೇವೆ ಅಂದ್ರೆ, ನೀವು 15 ಫೀಟ್, 25 ಫೀಟ್, 50 ಫೀಟ್ ಅಂತ ಹೇಳ್ತೀರಿ. ಎಸ್, 50 ಫೀಟ್ ಅದ್ದೂರಿನೇ, ಅದ್ದೂರಿ ನಾನು ಒಪ್ಕೊಳ್ತೇನೆ. ಬಟ್ ಜೀವಕ್ಕೆ ಅಪಾಯನೂ ಆಗಬಾರ್ದಲ್ಲ. ಒಂದು ಲಾರಿ ಮೇಲೆ ಕರ್ಕೊಂಡು ಹೋಗುವಾಗ ಎಲೆಕ್ಟ್ರಿಸಿಟಿ ಕ್ಲಿಯರೆನ್ಸ್ ಇರಬೇಕು, ಫೈರ್ ಡಿಪಾರ್ಟ್ಮೆಂಟ್ ಕ್ಲಿಯರೆನ್ಸ್ ಇರಬೇಕಂತ ನಾವು ಯಾಕೆ ನಿಮ್ಮ ಮೇಲೆ ಒತ್ತಡ ಹಾಕ್ತೇವೆ ಅಂದ್ರೆ ಇದೇ ವಿಷಯಕ್ಕಾಗಿ, ನಿಮಗೆ ಯಾರಿಗೂ ಏನು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ. ಒಂದೊಂದು ಸತಿ ಸಂಭ್ರಮಾಚರಣೆಯಲ್ಲಿ ಜೋಶಲ್ಲಿ ನಾವು ಯಾವ ರೀತಿ ವರ್ತಿಸ್ತಾ ಇದ್ದೀವೋ ನಮಗೂ ಗೊತ್ತಾಗಲ್ಲ. ಈಗ ನಾನೇ ಒಬ್ಬನಿದ್ದೇನೆ, ಸೈಲೆಂಟ್ ಆಗಿರ್ತೇನೆ. ಬಟ್ 10 ಜನರು ನನ್ನ ಸಹಚರರು, ನನ್ನ ಫ್ರೆಂಡ್ಸ್ ಸೇರಿದ್ದಾಗ ಅವರನ್ನು ನೋಡಿ ನಾನು, ನನಗೆ ನೋಡಿ ಅವರು ಮೈ ಮರೆತು ಬಿಟ್ಟು ಡ್ಯಾನ್ಸ್ ಆಡೋದು ಇವೆಲ್ಲ ಮಾಡಿ.
ಸವಿಸ್ತಾರವಾಗಿ ಜಿಲ್ಲಾಡಳಿತಕ್ಕೆ ಯಾವ ವಿಷಯಗಳನ್ನು ತಿಳಿಸಬೇಕು ಅವೆಲ್ಲವೂ ತಿಳಿಸಿದ್ದಾರೆ. ಬಹಳ ಪರಂಪರಾಗತವಾಗಿ ನಮ್ಮ ಜಿಲ್ಲೆ ಗಡಿ ಭಾಗದಲ್ಲಿರುವಾಗೋಸ್ಕರ, ಮಹಾರಾಷ್ಟ್ರ ಮತ್ತು ಆಂಧ್ರಕ್ಕೆ ಅಂಟಿಕೊಂಡಿದ್ದಕ್ಕೋಸ್ಕರ ನಮ್ಮ ಮೇಲೆ ಮಹಾರಾಷ್ಟ್ರದ ಬಹಳ ದೊಡ್ಡ ಪ್ರಭಾವ ಇದೆ. ಯಾವ ರೀತಿ ಬಾಂಬೆನಾಗ ಗಣಪತಿ ಉತ್ಸವ ಆಗ್ತದೋ ಅದೇ ಮಾದರಿನಾಗ ನಮ್ಮಲ್ಲಿ ಬೀದರ್ನಾಗ ಹೆಚ್ಚು ಉತ್ಸವ ಆಗ್ತದೆ. ಈ ಸಲ ಕಳೆದೆಲ್ಲ ಹಬ್ಬಗಳಿಗಿಂತಲೂ ಹೆಚ್ಚಿನ ಉತ್ಸಾಹ ಇದೆ. ಈಗಾಗಲೇ ಗಣಪತಿಗಳ ಆಗಮನ ಸ್ಟಾರ್ಟ್ ಆಗಿದೆ. ಹುರುಳೂರಲ್ಲಿ ಮೊದಲು ಏನೈತಿತ್ತು, ಭಾಳ ಚಿಕ್ಕ ಗಣಪತಿಗಳು, 15 ಫೀಟಿನ ಗಣಪತಿನೇ ಭಾಳ ದೊಡ್ಡದ ಗಣಪತಿ ಅನ್ನಿಸ್ತಿತ್ತು. ಈಗ 20-25 ಫೀಟಿನ ಗಣಪತಿಗಳು, 25 ಲಕ್ಷದ ಗಣಪತಿ ಮುಗಿಯೋದು 50 ಲಕ್ಷಕ್ಕೆ ಒಯ್ದಾರ. 10 ಲಕ್ಷದ ಗಣಪತಿ 25 ಲಕ್ಷ ಖರ್ಚು ಮಾಡ್ಲತ್ತಾರ. ಎಲ್ಲವೂ ಭಾಳ ದೊಡ್ಡ ದೊಡ್ಡ ಪ್ರಮಾಣದ ಹುಡುಗರು. ಮೊದಲು ಚಂದ ಅದು ಮಾಡ್ಕೋತ ರಸ್ತೆ ಮೇಲೆ ನಿಂದಿರ್ತಿರು. ಈಗ ಯಾರೋ ತಿಳಿಯದ ಕೆಲವು ಹುಡುಗರು ನಿಂದಿರ್ತಾರ. ಅದು ನಮ್ಮ ಗಣೇಶ್ ಮಹಾಮಂಡಳಿ ಅಥವಾ ಗಣೇಶ್ ಹುಡುಗರು ಯಾರೂ ಆ ರೀತಿ ಫೋರ್ಸೇಬಲ್ ಚಂದಾಗಿಂದ ಯಾರ ಹತ್ರನೂ ಯಾರೂ ಹೋಗ್ತಾ ಇಲ್ಲ. ಅವ್ರವ್ರು ಹೆಚ್ಚಾನು ಹೆಚ್ಚು ಕಲೆಕ್ಟಿವಿಟಿ ಮಾಡ್ಕೊಂಡು ಅವರೇ ಅವರವರಿಗೆ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ನಮ್ಮ ಮತ್ತು ಪೊಲೀಸ್ ಇಲಾಖೆ ಮಧ್ಯೆ ಯಾವುದೇ ಕೆಟ್ಟ ಘಟನೆಗಳ ಬಗ್ಗೆ ನಾವು ಸ್ಮರಿಸುವುದೂ ಇಲ್ಲ, ಅದನ್ನು ಮರುಕಳಿಸಬಾರ್ದು ಅಂತ ನನ್ನ ವಿನಂತಿ. ನಾವು ಈಗಾಗಲೇ ನಮ್ಮ ಹಿರಿಯರು ಹೇಳಿದಾಗೆ ಯಾವತ್ತಿನಿಂದ ನಾವು 1980ರಿಂದ ಇಲ್ಲಿವರೆಗೆ ಒಂದು ಚಿಕ್ಕ ಕೆಟ್ಟ ಇನ್ಸಿಡೆಂಟು ಆಗಿಲ್ಲ. ಮಹಾಮಂಡಳಿ ತನ್ನ ಕೆಲಸ ಮಾಡೋದು ಯಾವ ರೀತಿ ಅಂದರೆ, ನಮ್ಮ ಮಹಾಮಂಡಳಿ ಅಂದರೆ ನಾವೇನು ಯಾವುದೋ ಸ್ಪೆಷಲ್ ಪವರ್ ಆಟೋನಮಿ ಅಲ್ಲ. ಎಲ್ಲ ಗಣೇಶ್ಗಳಿಂದ ಪ್ರತಿನಿಧಿಗಳು, ಒಬ್ಬೊಬ್ಬ ಪ್ರತಿನಿಧಿಗಳು ಸೇರಿ ಆ ಮಹಾಮಂಡಳಿ ಮಾಡ್ತೀವಿ. ಅದನ್ನು ಪೊಲೀಸ್ ಇಲಾಖೆ ಮತ್ತು ನಮ್ಮ ಸಾರ್ವಜನಿಕ ಗಣೇಶಗಳ ಮಧ್ಯೆ ಒಂದು ಸಂಪರ್ಕ ಸೇತುವೆ ಕೆಲಸ ಮಾಡ್ತಕ್ಕಂಥ ಮಹಾಮಂಡಳಿ ಕೆಲಸ ಇದೆ. ಗಣಪತಿಗಳು ಮತ್ತು ಜಿಲ್ಲಾಡಳಿತ ಮಧ್ಯೆ ಒಂದು ಸೇತುವೆ ಥರ ಕೆಲಸ ಮಾಡ್ತಕ್ಕಂಥ ನಮ್ಮ ಮಹಾಮಂಡಳಿ ಕೆಲಸ ಇದೆ. ಮಹಾಮಂಡಳಿ ಅಂದರೆ ಅದು ವಿಟೋ ಪವರ್ ಅಲ್ಲ. ಜಿಲ್ಲಾಡಳಿತ ಮತ್ತು ಮಹಾಮಂಡಳಿ ಸೇರಿಕೊಂಡು ಶಾಂತಿಯುತವಾಗಿ ಯಾವ ರೀತಿ ಮಾಡಬೇಕು, ತೊಂದರೆ ಆಗದಂತೆ ನೋಡ್ತಕ್ಕಂಥ ಕೆಲಸ ಮಹಾಮಂಡಳಿದಿದೆ. ಹಾಗಾಗಿ ಯಾವುದೇ ಇಲ್ಲಿ ನಾವು ಮಾತಾಡಿ ಹೋದಂಥ ವಿಷಯಕ್ಕೆ ನಾವು ಕಮಿಟೆಡ್ ಇರಬೇಕು. ಇಲ್ಲಿ ತೀರ್ಮಾನ ಆಗಿದ್ದಕ್ಕೆ ಜಿಲ್ಲಾಡಳಿತನೂ ನಮಗೆ ಅದೇ ರೀತಿ ಸಹಕಾರ ಕೊಡಬೇಕು ಅಂತ ನನ್ನ ವಿನಂತಿ. ನಾವು ಇಲ್ಲಿ ಯಾವ್ದಾದ್ರು ಈ ಹೆಚ್ಚು ಹೆಚ್ಚು ಕಮ್ಮಿ 5 ದಿನದ ಯಾವತ್ತೂ ಸಮಸ್ಯೆ ಬರಲ್ಲ.
ಗೋದಾಮ್ ಕಳ್ಸು. SP 800.
ಬರೋ ಸಮಸ್ಯೆ ಎಲ್ಲಿ ಅಂದ್ರೆ ಮೆರವಣಿಗೆ ದಿನ ಒಂದೇ. ಆ ಮೆರವಣಿಗೆ ದಿನ ಸಮಸ್ಯೆ ಅಥವಾ ಡಿಜೆದೊಂದು, ಸಮಯ ಪಾಲನೆ ಒಂದು.
ಕುರ್ಜಿ ಬಂದವು.
ಸಮಯ ಪಾಲನೆ ನಾವು ಹತ್ತಾರು ಸಲ ಹೇಳಿಲ್ಲ ಅಂತಲ್ಲ, ನಮ್ಮ ಹುಡುಗರು ಲಾಸ್ಟ್ ಟೈಮ್ ನಮಗೇನು ಬೈದಾರ ಅದನ್ನು ನಾವು ನೆನೆಸ್ಕೊಳ್ಳೋಕ್ಕೂ ಹೋಗಲ್ಲ. ಯಾಕಂದ್ರೆ ನಮ್ಮ ಹುಡುಗರು ನಮಗೆ ಬೈಬೋದು, ಅವ್ರು ಬಂದು ನಿಮಗಂತೂ ಬೈಲಕ್ಕಾಗಲ್ಲ. ನಾವು ನಮ್ಮ ಹುಡುಗರು ನಮಗೆ ಬೈದ್ರೆ ನಾವೇನು ಬೇಜಾರು ಮಾಡ್ಕೊಂಬ ಪ್ರಶ್ನೆ ಬರಲ್ಲ. ನಾವು ಅವ್ರ ಕೆಲಸ ಮಾಡೋದು ಡ್ಯೂಟಿ ನಮ್ದದ, ಆ ಜಾಗದಾಗ ಇರ್ತೇವೆ, ಆ ಜವಾಬ್ದಾರಿ ಮ್ಯಾಗ ಇರ್ತೇವೆ. ತಪ್ಪಾದ್ರೆ ಬೈಸ್ಕೋಬೇಕಾಯ್ತದ, ಅದು ನಿಮ್ಮ ಕಡೆಯಿಂದ ಬೈಸ್ಕೋದೆ ಅಂತ ಮತ್ತೊಂದು ಫಕೀರ್. ನಾನು ಈ ಸಲ SP ಸಾಹೇಬರಿಗೆ ನಾನು ಪರ್ಸ್ನಲಿ ಧನ್ಯವಾದ ಕೊಡ್ತೀನಿ. ಭಾಳ ಮುಂಜಾಗ್ರತವಾಗಿ ಈ ಸಲ ಹಬ್ಬ ಚೆನ್ನಾಗಿ ಮಾಡ್ಲಕ್ಕೆ ಅವ್ರು ಉಲ್ಟಾ ನಮಗೆ ಫೋನ್ ಮಾಡಿ ಏನೇನು ಮಾಡಬೇಕು ಅಂತ ಗೈಡ್ ಮಾಡ್ಲತ್ತಾರೆ.
ಕಳೆದ ಸಲ ಏನು ತಪ್ಪಾಗ್ಯಾವ, ಆ ತಪ್ಪುಗಳು ಸರಿಪಡಿಸ್ಕೊಂಬೋಣ. ಅದಕ್ಕಾಗಿ ನಾ ಎಲ್ಲ ಗಣೇಶ ಮಂಡಳಿಗಳ ಪರವಾಗಿ ಮಹಾಮಂಡಲ ವತಿಯಿಂದ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಪೊಲೀಸ್ ಸಹಕಾರ ಇಲ್ಲದೇ ಹಬ್ಬಗಳು ಸರಿಯಾಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾವತ್ತೂ ಭೀ ನಮಗೆ ಎರಡು ಕಡೆ ಬರೋದು, ಒಂದು ನಿಮಗೆಲ್ಲರಿಗೂ, ಮತ್ತೊಂದು ಸಲ ಇಲ್ಲಿ ಬಂದಂಥ ಎಲ್ಲ ಗಣೇಶ ಮಂಡಳಿಗಳಿಗೆ ನಾವು ನಮ್ಮ ಹಬ್ಬ ಹೈಕ್ ಮಾಡ್ಕೊಂಡಿದ್ದೆವು, ಭಾಳ ಅದ್ಧೂರಿಯಾಗಿ ಮಾಡ್ಲತ್ತಿದ್ದೆವು. ನೀವು ಈ ಸಲ ಮೆರವಣಿಗೆನೂ ಅದ್ಧೂರಿಯಾಗಿ ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಅದ್ಧೂರಿಯಾಗಿ ಮಾಡ್ರಿ, ಆದ್ರೆ ಅದರ ಒಂದೇನದಂದ್ರೆ ಸಮಯ ಪಾಲನೆ ಮಾಡ್ರಿ. ನಾವು ಟೈಮ್ ಕಮಿಟ್ಮೆಂಟ್ ಮಾಡ್ಕೊಂಡೇವು ಅಂದ್ರೆ ಯಾವುದೂ ಪ್ರಾಬ್ಲಮ್ ಆಗಲ್ಲ. ಅರ್ಧ ತಾಸು ಹೆಚ್ಚು ಕಮ್ಮಿ ಓಕೆ, ಒಂದು ತಾಸು ಹೆಚ್ಚು ಕಮ್ಮಿ ಓಕೆ, 5 ತಾಸು ಅಂದ್ರೆ, 6 ತಾಸು ಅಂದ್ರೆ ಅದಕ್ಕೆ ನಿಮ್ಮಾಗಲೂ ಅಷ್ಟೇ ಬದ್ಧತೆ ಇರಲಿ. ನಾವು ಗಾಡಿ ತಗೊಳಕ್ ಹೋಗ್ತೇವೆ, ನಮ್ಮ ಪ್ರೊಸೆಷನ್ ದಿನ ನಮ್ಮ ಲಾರಿ ಬರ್ಲಕ್ಕೆ 4 ಗಂಟೆ ತಡ ಆಯ್ತು ಅಂದ್ರೆ ನಿಮ್ಮ ಗಣಪತಿ ಎಬ್ಸ್ ಲಾರಿಗೆ ಎಲ್ಲಿಂದ ಕೂಡಿಸ್ರಿ. ಆ ಲಾರಿ ಒಂದಿನ ಪೈಲೆ, 2 ದಿನ ಪೈಲೆ ಯಾವ ಲಾರಿ ನಿಮಗೆ ನಿಮ್ಮ ಪ್ರೊಸೆಷನ್ ಹೋಯ್ತದೆ, ಯಾವ ಟ್ರಾಲಿ ಹೋಯ್ತದ, ಅಡ್ವಾನ್ಸ್ ಆಗಿ ಬುಕ್ ಮಾಡ್ಕೋರಿ. ಕ್ರೇನ್ ಹುಡುಕ್ತಾ ಇರ್ತೇವೆ, ಕ್ರೇನ್ಗಳ ಸಂಖ್ಯೆ ಕಮ್ಮಿ ಇರ್ತದೆ. ಆ ಕ್ರೇನ್
ನಗರದ ಮಂಗಳಮುಖಿಯಾದ ಸುಮಲತಾ ತನ್ನ ಮನೆಯಲ್ಲಿ ಎಲ್ಲ ಮಹಿಳೆಯರು ಆಚರಿಸುವ ಪವಿತ್ರ ಶ್ರಾವಣ ಮಾಸದಲ್ಲಿ ಬರುವ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ವರಮಹಾಲಕ್ಷ್ಮಿ ವ್ರತ ಪ್ರಯುಕ್ತ ತಮ್ಮ ನಿವಾಸದಲ್ಲಿ ಆಹ್ವಾನಿಸಿ ಅವರಿಗೆ ಉಡುಗೊರೆ ನೀಡಿ ಗೌರವಿಸಿ ಮಹಾಲಕ್ಷ್ಮಿ ಆಶೀರ್ವಾದ ಪಡೆದರು. ಇದೇ ವೇಳೆ ಮಹಾಪ್ರಸಾದ ವಿತರಿಸುವ ಕಾರ್ಯಕ್ರಮ ಆಯೋಜಿಸಿದರು. ಓಣಿಯ ಹಾಗೂ ನೆರೆಹೊರೆಯ ಓಣಿಗಳಿಂದ ನೂರಾರು ಜನರು ಬಂದು ಮಹಾಪ್ರಸಾದವನ್ನು ಸ್ವೀಕರಿಸಿದರು.
ನಿಂಗರ ಇಲ್ಲ, ನಿಮ್ಮ ನಾಲ್ಕು ಮಂದಿ ಇದ್ರ ಇಲ್ಲ. ಮಮ್ಮಿ ಥೋಡೆ ಸಕ್ರಿ ತರಿ ಒಂದ್ ಬಾಟ್ಲಾಗ ಥೋಡೆ. ಇವ್ರು ನಿಮ್ಮ ಮೊಗರಿಗಾರ ಕೊಡ್ತೇನೆ. तुमचं तिघाचं तर नाही नक्की.
ನೀ ಅವ್ರಿಗೆ ಏನ್ ನೋಡ್ತಿದಿ?
ಬಾರ್ ಮುತ್ತೈದೆ ಮಕ್ಕಳು ಜರ ಒಬ್ಬೊಬ್ರು ಒಬ್ಬೊಬ್ರು.
ऐसा बैठ जा बाबू. सुमा सुमा.
ಕೈ ಹಾಕಿ ಅಲ್ಲೇ ಅದ ನೋಡಿ. ಕೇಳಾಕ್ ನಿಂತಿನ ಕಾರಣ ಅಂದಿ ಅದ.
ಅದು ಕವರ್ದಾಗ ಹಾಕಿ ಮಮ್ಮಿ ಹ್ಯಾಂಗ ಇಕ್ಕೋಬಾರ್ದು.
ಕವರ್ದಾಗ ಕೊಡ್ತೈತೆ ಅದು ತಗೋ.
ಎಲ್ಲರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಮತ್ತೇನಂದ್ರೆ ಸ್ವಾತಂತ್ರ್ಯ ದಿನ ಹಬ್ಬದವರೆಗೂ ನಿಮ್ಗೆಲ್ಲರಿಗೂ ಶುಭಾಶಯಗಳು. ಮತ್ತೇನಂದ್ರೆ ಈ ವರ್ಷನೂ ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ ಮನೇಲಿ ಗೌರಿ ಹಬ್ಬ ಮಾಡಿದ್ವಿ. ಮತ್ತೇನಂತಂದ್ರೆ 51 ಜನಕ್ಕೆ ಮುತ್ತೈದೆಯನ್ನು ಇಕ್ಬಿಟ್ಟು ಮತ್ತು ಅವ್ರಿಗೆ ಬಾಗಿನ ಕೊಟ್ವಿ. ಮತ್ತೇನಂದ್ರೆ ಇದೇ ಥರ ಪ್ರತಿ ವರ್ಷ ಪ್ರತಿ ವರ್ಷ ಹರ ವರ್ಷ ಮಾಡ್ತೀವಿ. ಮತ್ತೇನಂತಂದ್ರೆ ಇದೇ ರೀತಿ ಎಲ್ಲರಿಗೂ ಏನಂತಂದ್ರೆ ವರಲಕ್ಷ್ಮಿ ಹಬ್ಬದ ಏನಂತಂದ್ರೆ ಅವ್ರಿಗೆ ಲಕ್ಷ್ಮಿ ಒಲ್ತ್ ಬರಲಿ ಅವರೆಲ್ಲ. ಮತ್ತೇನಂದ್ರೆ ಅವ್ರದ್ದು ಏನು ಭೀ ಇದ್ರ ಸಂಕಷ್ಟಗಳೆಲ್ಲ ಹೋಗ್ಲಂತಂದು ದೇವರಲ್ಲಿ ನಾ ಬೇಡ್ಕೊತೀನಿ.
ಏನಾದ್ರು ಭಜನೆ ಕಾರ್ಯಕ್ರಮ ಇಟ್ಕೊಂಡಿದ್ರೆ ಇವತ್ತು ಮೊನ್ನೆ?
ಹಾಗೇನಿಲ್ಲ, ಡೈಲಿ ಭಜನೆ ಮಾಡ್ತೀವಿ ಶ್ರಾವಣದಾಗ. ಹಾಂ.
ಪ್ರಸಾದ ವ್ಯವಸ್ಥೆ?
ಪ್ರಸಾದ ವ್ಯವಸ್ಥೆ ಕೆಳಗೇನಂತಂದ್ರೆ ಯಾವಾಗ ದಾಸೋಗಿ ಯಾವಾಗ್ಲೂ ಮಾಡ್ತೀವಿ.